ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9bhakthisamaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮ ಮುಂದೆ ಇನ್ನೂ ಒಳ್ಳೆ ಇಂಪಾರ್ಟೆಂಟ್ ಟಿಪ್ಸ್ನ ತಂದಿದ್ದೀನಿ. ಅದು ಏನು ಅಂದರೆ, ನಾವು ಬಳಸೋ ಒಂದು ಸಾಮ್ರಾಣಿಯಿಂದ ಲಕ್ಷ್ಮೀ ಕಟಾಕ್ಷವನ್ನು ಪಡೆಯೋದು ಹೇಗೆ, ಅದರಲ್ಲಿ ಏನು ಒಂದು ಟಿಪ್ಸ್ನ ಫಾಲೋ ಮಾಡಿದ್ರೆ, ಏನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಕೊಂಡ್ರೆ ನಮಗೆ ಲಕ್ಷ್ಮೀ ಕಟಾಕ್ಷ ಅನ್ನೋದು ಬೇಗ ಆಗುತ್ತೆ, ನಮ್ಮ ಮನೆಯಲ್ಲಿ ಇರೋ ನೆಗೆಟಿವ್ ಎನರ್ಜಿ ಅನ್ನೋದು ಅವಾಯ್ಡ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಚರ್ಚೆ. ಸೊ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮೊದಲು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ 4 ಜನಕ್ಕೆ ನಮ್ಮ ಒಂದು ವಿಡಿಯೋನ ಫಾರ್ವರ್ಡ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಒಳ್ಳೆ ಒಳ್ಳೆ ಟಿಪ್ಸ್ ತರ್ತಿದ್ದೀನಿ. ಯಾರೋ ಎಷ್ಟು ಜನ ಈ ಒಂದು ಪ್ರಾಬ್ಲಮ್ಸಿಂದ ಫೇಸ್ ಮಾಡ್ತಾ ಇರ್ತಾರೆ ಹಣಕಾಸಿನ ವಿಷಯದಲ್ಲಿ, ಅಂಥವ್ರಿಗೆಲ್ಲ ನಮ್ಮ ಟಿಪ್ಸ್ ಒಂದಾನೊಂದು ರೀತಿಯಲ್ಲಿ ಯೂಸ್ ಆಗ್ಬೋದು. ಯಾಕಂದರೆ ತುಂಬ ಸಿಂಪಲ್ ಟಿಪ್ಸ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಪೂಜಾ ವಿಧಾನ ಏನೂ ಲೆಂತಿ ಇರೋದಿಲ್ಲ, ಆ ಟಿಪ್ಸ್ ಫಾಲೋ ಮಾಡೋ ವಿಧಾನನೂ ಲೆಂತಿ ಇರೋದಿಲ್ಲ. ಸೊ ನೀವು ಬೇಕಾಗಿರೋರಿಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಒಂದು ಸಮಸ್ಯೆಗೆ ನೀವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಸೊ ಈ ಒಂದು ವಿಡಿಯೋಗೆ ಬೇಕಾಗಿರೋ, ಅಂದರೆ ಈ ಒಂದು ಪರಿಹಾರಕ್ಕೆ ಬೇಕಾಗಿರೋ ಆ ಒಂದು ಗಿಡ ಯಾವುದದು, ಸಸಿ ಯಾವುದು ಅನ್ನೋದು ನಾನಿಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಆಲ್ಮೋಸ್ಟ್ ನಿಮ್ಗೆ ಎಲ್ಲರಿಗೂ ಗೊತ್ತೇ ಇರ್ತದೆ. ನೀವು ಈಗಾಗಲೇ ಸ್ಟಾರ್ಟ್ ಮಾಡಿದರೆ ಕಂಟಿನ್ಯೂ ಮಾಡಿ, ಇಲ್ಲ ನಿಮ್ಗೆ ಅದು ಪರಿಚಯ ಇಲ್ಲ ಅಂದರೆ ಈ ವಿಡಿಯೋ ಮುಖಾಂತರ ತಿಳ್ಕೊಂಡು ಇನ್ನು ಮುಂದೆ ಆದರೂ ಅದನ್ನು ಶೇಖರಣೆ ಮಾಡಿಬಿಟ್ಟು ಅದನ್ನು ಯಾವ ರೀತಿ ಬಳಸಬೇಕು ಅನ್ನೋದನ್ನು ಹೇಳ್ತೀನಿ. ಸೊ ಹಾಗಾಗಿ ಅದನ್ನು ಪ್ರಿಪೇರ್ ಮಾಡ್ಕೊಳ್ಳೋ ವಿಧಾನನೂ ಹೇಳ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಓಕೆ, ಅದಕ್ಕೆ ಬೇಕಾಗಿರೋದಿಲ್ಲ ಒಂದು ಗಿಡಮೂಲಿಕೆ. ಆ ಗಿಡ ಯಾವುದು, ಆ ಗಿಡದ ಒಂದು ಎಲೆಗಳು ಬೇಕಾಗಿರೋದೆ. ಈ ಗಿಡ ಬಂದು ನಮಗೆ ನೋಡಲಿಕ್ಕೆ ತುಂಬ ಸುಂದರವಾಗಿರುತ್ತೆ, ಅಟ್ರ್ಯಾಕ್ಟ್ ಮಾಡುತ್ತೆ. ಆ ಗಿಡ ನೋಡಿದ ತಕ್ಷಣ ನಾವು ಅದನ್ನು ಹೋಗಿ ಮುಟ್ಟೋಣ ಅನ್ನೋ ಥರ ನಮಗೆ ಆ ಗಿಡ ಅಷ್ಟು ಅಟ್ರ್ಯಾಕ್ಟ್ ಮಾಡುತ್ತೆ. ಗಿಡನೇ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡಿದ್ರೆ ಅದು ನಾವು ಈ ಒಂದು ಪ್ರಯೋಗಕ್ಕೆ ಬಳಸಿದ್ರೆ ಲಕ್ಷ್ಮೀನ ಎಷ್ಟು ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡುತ್ತೆ ಅನ್ನೋದು ನೀವು ವಿಜುವಲೈಸೇಷನ್ ಮಾಡ್ಕೋಬೋದು, ಇಮ್ಯಾಜಿನ್ ಮಾಡ್ಕೋಬೋದು. ಅಷ್ಟು ಒಳ್ಳೆ ರಿಸಲ್ಟ್ ಕೊಡೋ ಒಂದು ಗಿಡ ಇದು. ಓಕೆ, ಇದು ವೈದ್ಯಕೀಯವಾಗಿಯೂ ಆಯುರ್ವೇದಿಕ ಆಗಿಯೂ ಇದನ್ನು ಬಳಸ್ತಿದ್ದಾರೆ. ಅಂದರೆ ಔಷಧಿ ತಯಾರು ಮಾಡ್ಲಿಕ್ಕೂ ಇದರಿಂದ ಸುಮಾರು ನಾಟು ವೈದ್ಯಗಳನ್ನು ಮಾಡ್ತಾರೆ. ಅಂದರೆ ಹೆಲ್ತ್ ಪರವಾಗಿ ನಾನು ಇಲ್ಲಿ ಹೆಲ್ತ್ ಟಿಪ್ಸ್ ನಾನು ಹೇಳ್ತಿಲ್ಲ. ನಾವು ವೆಲ್ತ್ ಅಂದರೆ ಮನಿನ ಯಾವ ರೀತಿ ಅಟ್ರ್ಯಾಕ್ಟ್ ಮಾಡಬೇಕು ಈ ಗಿಡನ ಬಳಸ್ಕೊಂಡು ಅಂತ ಹೇಳ್ತಿದ್ದೀನಿ. ಇನ್ನು ಲೇಟ್ ಮಾಡಿದೆ ಆ ವಿಡಿಯೋ ಏನು, ಆ ಗಿಡ ಯಾವುದು ಅನ್ನೋದು ಹೇಳ್ತೀನಿ. ಯಾಕಂದರೆ ಸುಮಾರು ಜನಕ್ಕೆ ಕುತೂಹಲ ಇರ್ತದೆ, ಲೆಂತಿ ಆಗ್ತಾ ಇದೆಯೇನೋ, ಆ ಯಾವ ಗಿಡನೋ ಯಾವ ಗಿಡನೋ ಯಾವ ಗಿಡನೋ ಅಂತ. ಸೊ ಲೇಟ್ ಮಾಡೋದು ಬೇಡ, ನಮ್ಮ ಸರೌಂಡಿಂಗಲ್ಲೇ ಇರ್ತದೆ ಅದು. ಅದು ಎಸ್ಪೆಷಲಿ ನಮಗೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಸಿಗೋ ಒಂದು ಸಸಿ. ಮೇಡಮ್ ಇದು ಡಿಸೆಂಬರಲ್ಲ ಅಂದರೆ ಇರುತ್ತೆ, ಈಗಲೂ ಇರುತ್ತೆ, ನೋ ಪ್ರಾಬ್ಲಮ್. ನೀವು ಹೋಗಿ ನಿಮಗೆ ಎಷ್ಟು ಎಲೆಗಳು ಬೇಕೋ ಅಷ್ಟು ಇವತ್ತೇ ಕಲೆಕ್ಟ್ ಮಾಡ್ಕೊಂಬಿಡಿ. ಯಾವುದೇ ಒಂದು ಒಳ್ಳೆ ತಿಥಿ ನೋಡಿಬಿಟ್ಟು ಅದನ್ನು ತಗೊಂಬರ್ಬೇಕು ಆ ಎಲೆಗಳನ್ನೋದು. ಯಾಕಂದರೆ ನಾವು ಗಿಡ ಸಮೇತ ಕಿತ್ತು ಬಿಟ್ಟರೆ ಅದಕ್ಕೆ ನಾವು ತೊಂದರೆ ಕೊಟ್ಟಂಗಾಗುತ್ತೆ, ಮತ್ತು ಅದು ಬೆಳಿಬೇಕಲ್ವ, ಸಿಬಿರ್ಬೇಕಾಗುತ್ತೆ. ಹಾಗಾಗಿ ಎಲೆಗಳು ಮಾತ್ರ ಕಲೆಕ್ಟ್ ಮಾಡ್ಕೊಬೇಕು. ಇನ್ನು ಆ ಗಿಡ ಯಾವುದು ಅನ್ನೋದು ಲೇಟ್ ಮಾಡದೆ ಹೇಳ್ಬಿಡ್ತೀನಿ. ಕುಪ್ಪಿ ಗಿಡ ಅಂತೀವಿ ಇದನ್ನ.
ಕುಪ್ಪಿ ಗಿಡ. ಓಕೆ, ಈ ಒಂದು ಶಾಸ್ತ್ರನಾಮ ಇದೆ, ಅದನ್ನು ಬೇಕಿದ್ದರೂ ನಾನು ಕೊಡ್ತೀನಿ, ನೀವು ಸರ್ಚ್ ಮಾಡ್ಬೋದು. ನಿಮಗೆ ಡೌಟ್ ಬಂದಾಗ ಆ ಗಿಡ ಬೇರೆ ಯಾವುದಾದ್ರೂ ಕಲೆಕ್ಟ್ ಮಾಡ್ಕೊಂಡಿದ್ರು ನೀವು ಗೂಗಲಲ್ಲಿ ಬೇಕಿದ್ದರೂ ಸರ್ಚ್ ಮಾಡ್ಬೋದು. ಇಮೇಜ್ ರೂಪದಲ್ಲಿ ಅದನ್ನು ಸರ್ಚ್ ಮಾಡಿದ್ರೆ ಗಿಡ ಯಾವುದು ಅನ್ನೋದನ್ನು ನಿಮಗೆ ಫೈಂಡ್ ಔಟ್ ಆಗುತ್ತೆ. ಕುಪ್ಪಿ ಗಿಡ ಜನರಲಾಗಿ ಹಳ್ಳಿಗಳ ಹತ್ರ ಎಲ್ಲ ಅವೈಲಬಲ್ ಇರುತ್ತೆ. ನಾವು ಸಿಟಿನಲ್ಲಿದ್ದೀವಿ, ನಮಗಿದು ಅವೈಲಬಲ್ ಇಲ್ಲ ಅಂದರೂ ಪೌಡ್ರನ್ನೂ ಬೇಕಿದ್ದರೂ ನೀವು ಪರ್ಚೇಸ್ ಮಾಡ್ಬೋದು. ಆನ್ಲೈನಲ್ಲಿ ಅವೈಲಬಲ್ ಇರುತ್ತೆ ನಿಮಗೆ. ಸೊ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ.
ಇಲ್ಲಿ ತೋರಿಸ್ತಾ ಇರೋ ಈ ಕುಪ್ಪಿ ಗಿಡ ಎಲೆಗಳು ಅಂದರೆ ಗ್ರೀನ್ ಕಲರ್ ಸಸಿ ಇರುತ್ತಲ್ವ, ಇದರ ವಿಶೇಷ ಏನಂದರೆ ಇದರ ಹೂವುಗಳು ಸಮೇತ ಗ್ರೀನ್ ಕಲರ್ ಆಗಿರುತ್ತೆ, ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ ಅಂತ ಹೇಳಿದ್ನಲ್ಲ. ಸೊ ಇದು ತುಂಬ ಯೂಸ್ಫುಲ್ ಆಗುವಂಥ ಗಿಡ. ನಾವು ಹಣನ ಅಟ್ರ್ಯಾಕ್ಟ್ ಮಾಡೋದಕ್ಕೆ, ಡೆವಲಪ್ ಮಾಡ್ಕೊಳ್ಳೋದಕ್ಕೆ, ನಮ್ಮ ಮನೆ ಒಳಗಡೆ ಲಕ್ಷ್ಮೀನ ಕರೆಸ್ಕೊಳ್ಳೋದಕ್ಕೆ. ಸೊ ಈ ಒಂದು ಪ್ರಯತ್ನ ನೀವು ಮಾಡಲೇಬೇಕಾಗಿರೋದು. ಯಾರೆಲ್ಲ ಟ್ರೈ ಮಾಡೋಂಗಿದ್ರೆ ಈ ತಿಂಗಳಲ್ಲೇ ಟ್ರೈ ಮಾಡಿ. ಯಾಕಂದರೆ ಈ ಎಲೆಗಳು ಸೆಪ್ಟೆಂಬರ್, ಅಕ್ಟೋಬರ್, ಡಿಸೆಂಬರಲ್ಲಿ ಈಗಲೂ ಅವೈಲೇಬಲ್ ಇದೆ. ಸೊ ನೀವು ಸರೌಂಡಿಂಗ್ ನಿಮಗಿದ್ದರೆ ಅದನ್ನು ಗ್ಯಾದರ್ ಮಾಡ್ಕೊಳ್ಳಿ. ಮತ್ತು ಈ ಕುಪ್ಪಿ ಗಿಡ ಎಲೆಗಳು ಮತ್ತು ಈ ಉಮ್ಮತ್ತಿ ಅಂದರೆ ಕಪ್ಪು ಉಮ್ಮೆತ್ತಿ ಬರುತ್ತೆ. ನಾವು ಕ್ಯಾಶುವಲಾಗಿ ವೈಟ್ದು ನೋಡ್ತಾ ಇರ್ತೀವಿ, ಕಪ್ಪು ಕಲರ್ ಅಂದರೆ ಅದು ಪರ್ಪಲಿಶ್ ಆಗಿರುತ್ತೆ ಹೂವು ಅನ್ನೋದು. ಸೊ ಈ ಒಂದು ಉಮ್ಮತ್ತಿ ಗಿಡದ ಎಲೆಗಳನ್ನು ಸಮೇತ ಬರೀ ಎಲೆಗಳನ್ನ ಮಾತ್ರ ಕಲೆಕ್ಟ್ ಮಾಡ್ಕೊಳ್ಳಿ, ಗಿಡ ಪೂರ್ತಿ ಕೀಳಕ್ಕೆ ಹೋಗಬೇಡಿ. ಯಾಕಂದರೆ ಎಲೆಗಳು ಮಾತ್ರನೇ ನಮಗಿಲ್ಲಿ ಬೇಕಾಗಿರೋದು, ನಮಗೆ ಬೇಕಾಗಿರೋ ಒಂದು ಪರಿಹಾರಕ್ಕೆ. ಈ ಎಲೆಗಳನ್ನು ತಂದು ನೆರಳಲ್ಲೇ ಒಣಗಿಸಿ, ಎರಡು ಎಲೆಗಳನ್ನು ನೆರಳಲ್ಲಿ ಒಣಗಿಸ್ಬಿಟ್ಟು ಅದನ್ನು ಒಂದು ಪೌಡರ್ ಮಾಡ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಪೌಡರ್ ಮಾಡ್ಕೊಳ್ಳಿ. ಆಮೇಲೆ ಸಾಂಬ್ರಾಣಿ ಪೌಡರ್ ಸಮೇತ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಬೆಳಗಿನ ಜಾವ ನೀವು ಈ ಒಂದು ಸಾಂಬ್ರಾಣಿನ ಮನೆ ಮೂಲೆ ಮೂಲೆಗಳಲ್ಲಿ ತೋರಿಸ್ಬೇಕಾಗುತ್ತೆ. ಇಲ್ಲ ಸಾಯಂಕಾಲ ಅಂದರೆ ಸಂಧ್ಯಾ ಸಮಯ ಆದಮೇಲೆ ಸಾಯಂಕಾಲ ಈ ಒಂದು ಧೂಪವನ್ನು ತೋರಿಸ್ಬೇಕಾಗುತ್ತೆ. ಮನೆಯಲ್ಲಿ ಪ್ರತಿಯೊಂದು ಜಾಗದಲ್ಲಿಯೂ ಈ ಒಂದು ಸಾಂಬ್ರಾಣಿ ತೋರಿಸ್ಬೇಕು. ಆವಾಗ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಶಾಶ್ವತವಾಗಿ ತೊಲಗಿಬಿಟ್ಟು ನಮಗೆ ಲಕ್ಷ್ಮೀ ಕೃಪೆ ಅನ್ನೋದು ಆಗುತ್ತೆ. ಸೊ ಒಳ್ಳೆ ದಿನ ನೋಡಿಕೊಂಡು ಈ ಎಲೆಗಳನ್ನು ತಂದು ಸ್ಟಾರ್ಟ್ ಮಾಡ್ಬೋದು ಪ್ರಾಸೆಸ್ ಅನ್ನೋದು. ಒಳ್ಳೆ ರಿಸಲ್ಟ್ ಕೊಡುತ್ತೆ. ಪ್ರತಿನಿತ್ಯ ನೀವು ಈ ಒಂದು ಸಾಂಬ್ರಾಣಿ ಹಾಕ್ಬೋದು, ಅಥವಾ ವಾರಕ್ಕೊಮ್ಮೆ ಒಳ್ಳೆ ದಿನ ಅನ್ನೋದು ಫಿಕ್ಸ್ ಮಾಡ್ಕೊಳ್ಳಿ. ಕೆಲವರು ಎಸ್ಪೆಷಲಿ ಫ್ರೈಡೇ ಸಾಂಬ್ರಾಣಿ ಹಾಕ್ತಾರೆ, ಮಂಗಳವಾರ ಸಾಂಬ್ರಾಣಿ ಹಾಕ್ತಾರೆ, ಕೆಲವರು ಅಮಾವಾಸ್ಯೆ ಹುಣ್ಣಿಮೆಗೂ ಹಾಕ್ತಾರೆ. ಈ ರೀತಿ ನೀವು ಎಸ್ಪೆಷಲಿ ಒಳ್ಳೆ ಒಂದು ಡೇ ನೋಡಿಕೊಂಡು ಸಾಂಬ್ರಾಣಿ ಹಾಕಿ, ಅಥವಾ ದಿನ ಬೇಕಿದ್ರೂ ಹಾಕ್ಬೋದು, ತೊಂದರೆ ಇಲ್ಲ. ಈ ರೀತಿ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ.